ಮುಮ್ಮೆಟ್ಟ ಗುಡದಾಗ ಗುರು ಗಂಭೀರ.
ಹಲೋ ಹಲೋ ಹಲೋ.
ಹೋಗುಣು ಬಾಳೆಲ್ಲ ದೂರ, ಮುಮ್ಮೆಟ್ಟ ಗುಡದಾಗ ಗುರು.
ಗುರು ಗಂಭೀರ.
ಎಷ್ಟು ಜನ್ಮ ತಿರುಗಿದೆ ಪೂರ, ಎಷ್ಟು
ಜನ್ಮ ತಿರಗದೆ ಪೂರ, ಒಂದಿನ ನಿನಗ ಒಲಿಲಿಲ್ಲ ದೇವ್ರ.
ಒಂದಿನ ನಿನಗ ಒಲಿಲಿಲ್ಲ
ಓ
ಹೋಗುಣು ಬಾಳಿಲ್ಲ ದೂರ, ಮುಮ್ಮೆಟ್ಟಿ ಗುಡದಾಗ ಗುರು ಗಂಭೀರ.
ಎಷ್ಟು ಜನ್ಮ ತಿರಗದೆ ಪೂರ,
ಎಷ್ಟೋ ಜನ್ಮ ತಿರುಗಿದೆ ಪೂರ,
ಒಂದಿನ ನಿನಗ ಒಲಿಲಿಲ್ಲ ದೇವ್ರ. ಹೋಗುನು ಬಾಳಿಲ್ಲ ದೂರ, ಮುಮ್ಮೆಟ ಗುಡದಾಗ ಗುರು ಗಂಭೀರ. ಹೋಗುನು ಬಾಳಿಲ್ಲ ದೂರ, ಮುಮ್ಮೆಟ ಗುಡದಾಗ ಗುರು ಗಂಭೀರ.
ತಿರುಗಿ ಬಂದಿರಿ ಮುತ್ಯ ಸಂಸಾರ ಬಾಜಾರ. ಹಿಂಗ ಗಂಟು ಮಟ್ಟಿ ಹೊತ್ಕೊಂಡ ತಿರುಗುದು. ಹೆಂಡರು ಮಕ್ಕಳು ನನ್ನವರೆಂದು ಬಡ್ಕೊಂಡಿ ಮೈಯೆಲ್ಲ ಕೆಸರ.
ಕೆಸರ
ತಿರುಗಿ ಬಂದಿದಿ ನೀನು ಮಾಯಾದ ಬಾಜಾರ.
ಬಾಜಾರ
ಹೆಂಡರು ಮಕ್ಕಳು ನನ್ನವರೆಂದು ಬಡ್ಕೊಂಡಿ ಮೈಯೆಲ್ಲ ಕೆಸರ.
ಕೆಸರ.
ಹೋಗುವಾಗ ಯಾರೆಲ್ಲ ನಿನಗ, ಹೋಗುವಾಗ ಯಾರೆಲ್ಲ ಬಾಯಾಗ ತಮ್ಮ ಹಾಕಕ ನೀರ.
ಹೋಗುವಾಗ ಯಾರೆಲ್ಲ ನಿನಗ ನೀರ
ಹೋಗುಣು ಬಾಳಿಲ್ಲ ದೂರ, ಮೊಮ್ಮೆಟ್ಟು ಗುಡುದಾಗ ಗುರು ಗಂಭೀರ.
ಬೀರ.
ಹೋಗುಣು ಬಾಳಿಲ್ಲ ದೂರ, ಮುಮ್ಮೆಟ್ಟು ಗುಡುದಾಗ ಗುರು ಗಂಭೀರ.
ಎಷ್ಟು ಜನ್ಮ ತಿರಗದೆ ಪೂರ,
ಎಷ್ಟೋ ಜನ್ಮ ತಿರುಗಿದೆ ಪೂರ, ಒಂದಿನ ನಿನಗ ಒಲೆ.
ಒಂದಿನ ನಿನಗ ಒಲಿಲಿಲ್ಲ ದೇವ್ರ. ಹೋಗುನು ಬಾಳಿಲ್ಲ ದೂರ, ಒಮ್ಮೆಟ ಗುಡದಾಗ ಗುರು ಗಂಭೀರ. ಹೋಗುನು ಬಾಳಿಲ್ಲ ದೂರ, ಮುಂಬೆಟ ಗುಡದಾಗ ಗುರು ಗಂಭೀರ.
ಇರುವುದರಾಗ ಈಶನ ಕೂಡುವ ಆಗ ಬ್ಯಾಡಪ್ಪ ಮಾರ.
ಪಾಮಾರ
ಸತ್ತ ಮ್ಯಾಲ ಅತ್ತರ ಏನು ಬರುದಿಲ್ಲಪ್ಪ ಯಾರ್ಯಾರ.
ಯಾರ
ಇರುವುದರಾಗ ಈಶನ ಕೂಡುವ ಆಗ ಬ್ಯಾಡಪ್ಪ ಮಾರ.
ಮಾರ
ಸತ್ತ ಮ್ಯಾಲ ಅತ್ತರ ಏನು ಬರುದಿಲ್ಲಪ್ಪ ಯಾರ್ಯಾರ.
ಯಾರ್ಯಾರ
ನಂಬಿಗೆಟ್ಟು ಸಂಬನ ನೆನೆಯೋ, ನಂಬಿಗೆಟ್ಟು
ನಂಬಿಗೆಟ್ಟ ಸಂಬನ ನೆನೆಯೋ
ಬಂದ ಕಷ್ಟ ಮಾಡ್ತಾನ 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 ದೂರ. ಹೋಗುಣು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡುದಾಗ ಗುರು ಗಂಭೀರ.
ಗುರು ಗಂಭೀರ.
ಹೋಗುಣು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡುದಾಗ ಗುರು.
ಎಷ್ಟು ಜನ ತೆರಗದ ಪೋರ
ಎಷ್ಟೋ ಜನ್ಮ ತಿರುಗಿದೆ ಪೂರ, ಒಂದಿನ ನಿನಗ ಒಲಿಲಿಲ್ಲ.
ಒಲಿಲಿಲ್ಲ ದೇವ್ರ. ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ. ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ.
ಒಮ್ಮ್ಯಾರ ನೋಡೋ ತಮ್ಮ ಮುತ್ಯಾನ ಮಂದಿರ.
ತೀರ
ನಂಬಿ ಬಂದವ್ರಿಗೆ ಹಂಗೆ ಕಳಿಸಿಲ್ಲ, ಕೊಟ್ಟ ಕಳಿವ್ಯಾನ ಭಂಡಾರ.
ದಾರ
ಒಮ್ಮ್ಯಾರ ನೋಡೋ ತಮ್ಮ ಮುತ್ಯಾನ ಮಂದಿರ.
ಮಂದಿರ
ನಂಬಿ ಬಂದವ್ರಿಗೆ ಹಂಗೆ ಕಳಿಸಿಲ್ಲ, ಕೊಟ್ಟ ಕಳಿವ್ಯಾನ ಭಂಡಾರ.
ಭಂಡಾರ.
ಆ ಪಾದ ಹಿಡಿದ ಪಾವನ ಆಗೋ, ಪಾದ ಹಿಡಿದ ಪಾವನ ಇರ್ತದ ನಿನಗ ಗುರವಿನ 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 ನೆದರ.
ಪಾದ ಹಿಡದ ಪವನಾಗೋ
ಅಡ್ಡಿದಿ ನೋವಿನ ಹಕ್ಕಳಿ ಹಚ್ಕೊಂಡಿ ಹಣಿ ಮ್ಯಾಲ ಟೆಕಳಿ.
ಹಣಿ ಮ್ಯಾಲ ತಿಕ್ಕಳಿ.
ಅಡ್ಡಿದೆಲ್ಲ ನೋವಿನ ಹಕ್ಕಳಿ ಹಚ್ಕೊಂಡಿ ಹಣಿ ಮ್ಯಾಲ ಟಿಕ್ಕಳಿ.
ಎಷ್ಟು ಜನ ತೆರಗದ ಪೂರ
ಎಷ್ಟೋ ಜನ್ಮ ತಿರುಗಿದೆ ಪೂರ, ಒಂದಿನ ನಿನಗ ಒಲಿಲಿಲ್ಲ ದೇವ್ರ.
ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ. ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ.
ಸೊಕ್ಕಿನವರಿಗೆ ದೆಕ್ಕ ತಪ್ಪಿಸಿ ಬಿಟ್ಟಾನ ಉರಿ ಮಾರಿ ದೇವ್ರ.
ದೇವ್ರ.
ದುಃಖ ಮಾಡುತ್ತ ಕುಂತಾಗ ಅವರಿಗೆ ಕಲಿಶನಪ್ಪ ಸಂಸ್ಕಾರ. ಸೊಕ್ಕಿನವರಿಗೆ ದಿಕ್ಕ ತಪ್ಪಿಸಿ ಬಿಟ್ಟಾನ ಉರಿ ಮಾರಿ ದೇವ್ರ.
ಮಾರಿ ದೇವ್ರ
ದುಃಖ ಮಾಡುತ್ತ ಕುಂತಾಗ ಅವರಿಗೆ ಕಲಿಶನಪ್ಪ ಸಂಸ್ಕಾರ. ಏ ನಮಗಾದ ಗುರುವಿನ ನೆದರ, ನಮಗಾದ
ನಮಗಾದ ಗುರುವೇನದರ
ಗುರುವಿನ ಬೆಟ್ಟರ ನಮಗಿಲ್ಲ ಯಾರ. ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಗಂಭೀರ.
ಗುರು ಗಂಭೀರ.
ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಗಂಭೀರ.
ಎಷ್ಟು ಜನ್ಮ ತೆರಗಿದ ಪೂರ
ಎಷ್ಟೋ ಜನ್ಮ ತಿರುಗಿದೆ ಪೂರ, ಒಂದಿನ ನಿನಗ ಒಲಿಲಿಲ್ಲ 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 ದೇವ್ರ.
ಆ ದೇವ್ರ ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ. ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ.
ನಾಯಂದು ನಡೆದರ ಪರ್ಸು ಇಳಿಸ್ಯಾನ ಮೈಯಾನ ಬೆವ್ರ.
ನೀರ
ನಿಂದೆಯಂದು ನಡೆದರ ನೀನು ಆಗತ್ತೀದಿ ಅದರಂದ ಪಾರ.
ರಾ
ನಾಯಂದು ನಡೆದರ ತಮ್ಮ ಇಳಿಸ್ಯಾನ ಮೈಯಾನ ಬೆವ್ರ.
ಮಯ್ಯಾನ ಬೆವರ
ನಿಂದೆಯಂದು ನಡೆದರ ನೀನು ಆಗತ್ತೀದಿ ಅದರಂದ ಪಾರ.
ಪಾರ.
ಆ ತಿಳದ ನೋಡು ಐತಿನಶ್ವರ, ತಿಳದ ನೋಡು ದಾನ ಧರ್ಮ ಮಾಡಪ್ಪ ಚೂರ.
ಈಶ್ವರ
ಹೋಗೋಣು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಗಂಭೀರ.
ಗುರು ಗಂಭೀರ.
ಹೋಗೋಣು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಗಂಭೀರ.
ಎಷ್ಟು ಜನ್ಮ ತೆರಗದ ಪೂರ
ಎಷ್ಟೋ ಜನ ಮಾತಿರುಗಿದೆ ಪೂರ, ಒಂದಿನ ನಿನಗ ಒಲಿಲಿಲ್ಲ ದೇವ್ರ.
ಹೋಗುನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ. ಹೋಗುನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ.
ದೇಶದೊಳಗ ಹಡಲಗೇರಿ ನಂದು ಆಗ್ಯಾದ ಜಾಯಿರ.
ವೀರ
ನಡೂರಾಗ ಬಂದು ನೆನದನ ನನ್ನಪ್ಪ ಅಮ್ಮೋಗಿ ದೇವ್ರ.
ದೇವ್ರ
ದೇಶದೊಳಗ ಹಡಲಗೇರಿ ನಂದು ಆಗ್ಯಾದ ಜಾಯಿರ.
ಜಾಹೀರ
ನಡೂರಾಗ ಬಂದು ನೆನದನು ನನ್ನಪ್ಪ ಅಮ್ಮೋಗಿ ದೇವ್ರ.
ಅಮ್ಮೋಗಿ ದೇವ್ರ.
ಏ ಶಾಂತ ಹಿಂಗ ಕವಿ ಬರದಾರ, ಶಾಂತ ಹಿಂಗ
ಕವಿ ಬರದಾರ.
ಮದಗೊಂಡ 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 ಮುತ್ಯಂದು ಆದ ನಮಗ ನೆದರ. ಹೋಗುನು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಹೋಗೋಣು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಗಂಭೀರ.
ಗಂಭೀರ. ಎಷ್ಟು ಜನ್ಮ ತೆರಗದೆ ಪೂರ.
ಎಷ್ಟೋ ಜನಮ ತಿರುಗಿದೆ ಪೂರ, ಒಂದಿನ ನಿನಗ ಒಲಿಲಿಲ್ಲ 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 ದೇವ್ರ.
ಹೋಗುನು ಬಾಳೆಲ್ಲ ದೂರ ಮುಮ್ಮೆಟ್ಟ ಗುಡದಾಗ ಗುರು ಗಂಭೀರ. ಹೋಗುನು ಬಾಳೆಲ್ಲ ದೂರ ಮುಮ್ಮೆಟ್ಟ ಗುಡದಾಗ ಗುರು ಗಂಭೀರ.
ದೇಶದೊಳಗ ಹಡಲಗೇರಿ ನಲ್ದು ಆಗ್ಯಾದ ಜಾಹೀರ. ನಡುವೂರಾಗ ಬಂದು ನೆನದನ ನನ್ನಪ್ಪ ಅಮ್ಮೋಗಿ ದೇವ್ರ. ಶಾಂತ ಹಿಂಗ ಕವಿ ಬರ್ದಾರ, ಶಾಂತ ಹಿಂಗ ಕವಿ ಬರ್ದಾರ. ಮದಗೊಂಡ ಮುತ್ಯಂದು ಆದ ನಮಗ ನೆದರ. ಹೋಗುನು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಹೋಗುನು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಗಂಭೀರ.
ಗಂಭೀರ. ಎಷ್ಟು ಜನ್ಮ ತೆರಗದೆ ಪೂರ.
ಎಷ್ಟೋ.